ಯಜ್ಞಶಾಲೆಯ
ರಾಮ, ಏನು ಹೇಳುವುದು ರಾಮ?
ಓ, ಏನು ಹೇಳಬೇಕು ಅಂತ ಬಂದಿದೆ ಅದನ್ನೇ ಹೇಳಿಬಿಡಿ.
ಯಾಗ ಯಜ್ಞಾದಿಗಳನ್ನು ಮಾಡುವ ಋಷಿ ಮುನಿಗಳನ್ನು ತಪ್ಪಾಗುವುದಿಲ್ಲ, ನಿನಗೆ ಗೊತ್ತುಂಟಲ್ಲ.
ಹ್ಮ್. ಲೋಕ ಸಮಸ್ತ ಸುಖಿನೋ ಭವಂತು ಎಂಬ ಹಾಗೆ ಭಾವಿಸುವವರು ನೀವು.
ಎಲ್ಲರ ಸುಖಕ್ಕೆ ಬೇಕಾಗಿ, ಅವರ ಸುಖಕ್ಕೆ ಬೇಕಾಗಿ ನಾವು ದುಡಿಯುವವರು, ನಾವು ಮಾಡುವ ಯಾಗ ಯಜ್ಞಾದಿಗಳಿಂದ ಇದಕ್ಕೆ ಮಳೆಯನ್ನು ಸುರಿಸುವವರು.
ಹ್ಮ್
ಆ ಕಾರಣದಿಂದಾಗಿ ಅವರು ಸುಖಿಯರಾಗಿರ್ತಾರೆ.
ಹ್ಮ್. ಸ್ವರ್ಗಲೋಕದಲ್ಲಿ ದೇವತೆಗಳು ಹೇಗೋ ಭೂಲೋಕದಲ್ಲಿ ನೀವು. ಹ್ಮ್.
ಆದರೆ ಈ ಕಾಲಕ್ಕೆ ನಮಗೆ ಕಷ್ಟ ಬಂತು ರಾಮ, ನಮಗೂ ಕಷ್ಟ ಬಂತು.
ಕಷ್ಟ ಬಂತೆ ಯಾರಿಂದ?
ಯಾರಿಂದ ಅಂತ ಅಲ್ಲ ರಾಮ, ರಾಕ್ಷ ರಾಕ್ಷಸರಿಂದ.
ಹಾ,
ಈ ಕಾಡಿನಲ್ಲಿರುವ ರಾಕ್ಷಸರಿಂದ ಕಷ್ಟ ಬಂತು.
ರಕ್ಕಸರಿಂದ ನಿಮಗೆ ಕಷ್ಟವೇ ಅಂದ್ರೆ ಒಬ್ಬನೇ
ಕಷ್ಟ. ಒಬ್ಬ ಬಂದ ರಾಮ, ಒಬ್ಬ ಮೊದಲು ಬಂದವ ಒಬ್ಬ.
ಒಬ್ಬ ಹಾ,
ಹ, ಅವ ದೂರದ ಮರ ಎಡೆಯಲ್ಲೆಲ್ಲ ನಿಂತು, ಮರದ ಎಡೆಯಲ್ಲಿ ನಿಂತು ನಾವು ಮಾಡುವ ಯಾಗವನ್ನು ನೋಡ್ತಿದ್ದ.
ಮರದಲೆ. ಹಾ,
ನೋಡಿ, ಅಪರಾಧ ನೋಡುವುದು ಅಪರಾಧ ಅಲ್ಲ ರಾಮ.
ಅದು ಅಪರಾಧ ಅಲ್ಲ. ಹೌದು, ಈಗ ಯಾಗ ಮಾಡುವುದಕ್ಕೆ ಕೂಡದವನಿಗೆ ಅದನ್ನು ನೋಡುವುದು ಅದು ಒಂದು ಯೋಗವೇ ತಾನೆ.
ಆದರೆ ಬಳಿಕ ಹೌದು ಯೋಗ, ನಾವು ಹಾಗೆ ಭಾವಿಸಿದ್ದು ಯೋಗವನ್ನು ನೋಡುವುದು.
ಹಾ ಹಾ
ಆದ್ರೆ ತದ ಬಳಿಕ ಅವ ಹತ್ತಿರ ಬಂದು ನಾವು ಮಾಡುವಂತ ಯಾಗ ಕುಂಡವನ್ನೇ ಕಿತ್ತು ಎಸೆದು ಬಿಟ್ಟ ರಾಮ.
ಹಾ ಹಾ,
ಇದು ಅನ್ಯಾಯವಲ್ಲ,
ಯಾಗದ ಕುಂಡವನ್ನೇ ಕಿತ್ತು ಬಿಸಾಡಿದ, ಇದು ಅನ್ಯಾಯ.
ಎಸೆದು ಬಿಟ್ಟ, ಇದು ಅನ್ಯಾಯವಲ್ಲ ರಾಮ.
ಹ್ಮ್ ಹ್ಮ್.
ಅಷ್ಟು ಮಾತ್ರವಲ್ಲ ರಾಮ, ನಮಗೆ ಕಲ್ಲು ಎಸೆಯುವುದು, ಆ ನಮ್ಮ ಕೈಕಾಲುಗಳೆಲ್ಲ ರಕ್ತ, ಮೂಗಿನಿಂದ ರಕ್ತ ಸುರಿಯುತ್ತಿದೆ ರಾಮ.
ಹಾ, ಅವನ ಹೌದು. ಹಾ
ಇದು ಒಂದು ಪ್ರಕರಣ.
ಹಾ, ಇನ್ನೂ ಉಂಟಾ?
ಇನ್ನೊಂದು ಉಂಟು, ಇನ್ನೊಬ್ಬ ಬಂದಿದ್ದಾನೆ.
ಏನು ಏನು?
ಯಾರು ಹೇಳಿ?
ಮತ್ತೊಬ್ಬ ಇಟ್ಟುಕೊಂಡು ಮತ್ತೊಬ್ಬ ಇಟ್ಟುಕೊಂಡು ಮಾಡಿದ ಮೂಗಿಂದ ಭಗ ಎತ್ತರವ ನೋಡಿದ ಮೂರು ಮಂಡೆಯ ಯಾರು ಭದ್ರವ ಸೆಳೆದ ಜಪಗಳ ಚಿತ್ತ ಬಿಸಲಿನ ರಾಮ.
ರಾಮ, ಮತ್ತೊಬ್ಬ ರಾಕ್ಷಸ ದೂರದಲ್ಲಿ ಮರೆಯಲ್ಲಿ ನಿಂತು ನಾವು ಯಾಗ ಯಜ್ಞಾದಿಗಳನ್ನು ಮಾಡುವಾಗ ನಮ್ಮ ಮೇಲೆ ಕಲ್ಲಿನ ದಾಳಿಯನ್ನು ಮಾಡುವುದು.
ಓ ಹ್ಮ್ ಹಾ ಹಾ ಕಲ್ಲು ಬಿಸಾಕುದು.
ಹೌದು, ಅದರ ರಕ್ಷಣೆಗೆ ಬೇಕಾಗಿ ನಾವು ಓಡಿ ಹೋಗುವಾಗ ಎಡವಿ ಬಿದ್ದು ಹತ್ತು ಗಾಯಗಳಾಗಿದ್ದೇವೆ.
ಹಾ ಹಾ ಅವ ಬಿಸಾಡಿದ್ರು ಒಂದು ಕಲ್ಲು.
ಮೂಗಲ್ಲಿ, ಹೌದು,
ಹತ್ತು ಗಾಯ
ಹತ್ತು ಗಾಯ ಬೀಳುವಾಗ ಹತ್ತು ಗಾಯ,
ಬೀಳುವಾಗ ಬೀಳುವಾಗ
ಹೌದಾ?
ನಾವು ಓಡುವಾಗ ತಡ ಬೀಳುವುದು,
ಮೂಗಲ್ಲಿ,
ಹಾ ಹಾ
ಅಲ್ಲಿ ಒಂದು ಗಾಯ ಆಗುವಾಗ ಇಲ್ಲಿ ಹತ್ತು ಗಾಯ ಆಗ್ತದೆ.
ಈಗ ಬಿದ್ದಾಗ ಉಳಿದ ಒಂಬತ್ತು ಗಾಯ. ಹೌದು, ಹೌದಾ?
ಕಲ್ಲು ಬಿದ್ದದ್ದು ಒಂದು ಗಾಯ, ಅದು ಸೇರಿ ಹತ್ತು,
ಒಂದು ಗಾಯ. ಹತ್ತು. ಎಲ್ರಿಗೂ ಹತ್ತತ್ತು ಗಾಯ.
ಎಲ್ಲರಿಗೂ ಹತ್ತು ಗಾಯ.
ಮೂಗಲ್ಲಿ, ಕೈಯಲ್ಲಿ, ಕಾಲಲ್ಲಿ ಎಲ್ಲ ರಕ್ತ ಸುರಿತಾ ಇದೆ.
ಸುರಿಯುತ್ತಿರುವ ರಕ್ತವನ್ನೇ ನೀವು ತೋರಿಸುವುದಕ್ಕಾಗಿ ಬಂದಿದ್ದೀರಿ. ಅಂದ್ರೆ ಅವರಿಂದ ನಿಮಗೆ ಆಘಾತ ಆಗಿದೆ ಅನ್ನೋದನ್ನು ಸಾಕ್ಷಿ ಸಮೇತವಾಗಿ ರಾಮನಲ್ಲಿ ಹೇಳಬೇಕು.
ಹೌದು, ಅಷ್ಟೇ ಅಲ್ಲ ರಾಮ, ಮತ್ತೊಬ್ಬ ಮೂರು ಮಂಡೆ ಅವನಿದ್ದಾನೆ.
ಹಾ ಹಾ
ಮೂರು ಒಂದಲ್ಲ, ಮೂರು.
ಮೂರು ಮಂಡೆಯ
ಇದು ವಿಚಿತ್ರ. ಆ ಮೂರು ಮಂಡೆ ಇಟ್ಟುಕೊಂಡು ಅವ ಹೇಗಪ್ಪ ಜೀವಿಸುವುದು?
ಹೌದು, ಅದು ಅವನಿಗೆ ಇರುವುದು.
ನಮ್ಗೆ ಆಶ್ಚರ್ಯ.
ಅವನು ನಮ್ಮ ಕಾವಿ ವಸ್ತ್ರವನ್ನು ಹರಿದು ಹಾಕುವುದು, ಜಪಮಾಲೆಯನ್ನೆಲ್ಲ ಕಡಿದು ಹಾಕುವುದು.
ಹಾ ಹಾ ಅಲ್ಲ, ನಿಮ್ಮ ವಸ್ತ್ರವನ್ನು ಅವ ಹಾರಿದ್ರೆ ಅವನಿಗೆ ಏನು ಪ್ರಯೋಜನ ಉಂಟಾ?
ಲಾಭ ಉಂಟವನಿಗೆ. ಈ ಕೆಲವರು ಅನ್ಯಾಯ ಮಾಡುವವರು ಒಂದ ಲಾಭಕ್ಕಾಗಿ ಅನ್ಯಾಯ ಮಾಡುವುದು, ಇಲ್ಲ ಅವರ ಸಂತೋಷಕ್ಕಾಗಿ ಅನ್ಯಾಯ ಮಾಡುವುದು.
ಹಾ ಹಾ ಅಲ್ಲ, ನಿಮ್ಮ ಕಾವಿ ಬಟ್ಟೆಯನ್ನು ಸೆಳೆದ ಅವನಿಗೆ ಅದರಿಂದ ಉಪಯೋಗ ಉಂಟು ಇಲ್ಲ ಇಲ್ಲ.
ಲಾಭ ಇಲ್ಲ, ಇದು ಸಂತೋಷಕ್ಕೆ ಬೇಕಾಗಿ ಅವರು
ಅದರ ಅರ್ಥ ಏನು? ತನಗೆ ಉಪಯೋಗ ಉಂಟು ಅಂತಲ್ಲ, ನಿಮ್ಮಲ್ಲಿಯೂ ಇರಬಾರ್ದು.
ಹಾ ಯಾರು ಅವನಲ್ಲಿರ್ಬಾರ್ದು, ಯಾರಲ್ಲಿ ಇರಬಾರ್ದು ಅಂತ.
ಹಾ
ಮತ್ತೆ ನಾವು ನಡೆಸಬೇಕಾದಂತಹ ಯಾಗ ಯಜ್ಞಾದಿಗಳಿಗೆ ತೆಗೆದಿಟ್ಟಂತಹ ಗವ್ಯ ದ್ರವ್ಯಗಳನ್ನು ತಿನ್ನುವುದು, ಅದರ ಎಂಜಲವನ್ನು ಯಜ್ಞಗುಂಡಕ್ಕೆ ಸುರಿಯುವುದು.
ಹಾ ಹಾ ಹಾ
ಹೀಗೆಲ್ಲ ಉಪಟಳವನ್ನು ಕೊಡ್ತಾ ಇದ್ದಾರೆ ರಾಮ. ಅವರಿಂದ ನಮ್ಮನ್ನು ನೀವೇ ರಕ್ಷಿಸಬೇಕು.
ಸರಿ. ಲೋಕದ ಕ್ಷೇಮ ಕ್ಷೇಮವನ್ನು ತಿಳಿದು ಯಾಗ ಯಜ್ಞಾದಿಗಳನ್ನು ಮಾಡಿ ಆ ಮೂಲಕವಾಗಿ ದೇವತೆಗಳನ್ನು ಮೆಚ್ಚಿಸಿ ಇಳೆಗೆ ಮಳೆ ಬರುವ ಹಾಗೆ ಮಾಡುವವರು ನೀವು. ಜನಜೀವನ ಕಳೆಗೊಳ್ಳುವುದಕ್ಕಾಗಿ ಬೇಕು ಬೇಕಾದ ಬೆಳೆಯನ್ನು ಬೆಳೆಯುವುದಕ್ಕೆ ಬರುವಂತಹ ಆ ವರ್ಷದಾರಿಯನ್ನು ಭರಿಸುವಂತಹ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಮಾಡುವ ಯಾಗ ಯಜ್ಞಾದಿಗಳಲ್ಲ, ಲೋಕದವರು ಒಳ್ಳೆಯದಾಗಬೇಕು.
ಒಳ್ಳೆಯದು.
ಹಾಗಿದ್ರೆ ಅಂತಹ ಒಳ್ಳೆಯವರಾದಂತಹ ನಿಮ್ಮ ಯಾಗ ಯಜ್ಞಾದಿಗಳು ಹಾಳು ಮಾಡ್ತಾನೆ, ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸುವುದಕ್ಕಾಗಿ ಇಂತಹ ರಕ್ಕಸರು ಉಪಟಳವನ್ನು ಕೊಡ್ತಾರೆ ಅನ್ನುವ ನಿಮ್ಮ ದೂರನ್ನು ನಾನು ಕೇಳಿದಾಗ ಬೇಸರವಾಗುತ್ತದೆ.
ಹೌದು.
ಮೊದಲೇ ಈ ಬಗ್ಗೆ ನಾನು ತಿಳಿದಿದ್ದೇನೆ, ಅಗಸ್ತ್ಯರೇ ನಮಗೆಲ್ಲರೂ ಹೇಳಿಕೊಟ್ಟವರು ಇದ್ದಾರೆ.
ಇಲ್ಲಿಯವರೆಗೆ ನಿಮಗೆ ಯಾರಿಂದ ದುಃಖ ಒದಗಿತೋ, ಯಾರು ನಮ್ಮ ಕಣ್ಣಿನಿಂದ ಕಣ್ಣೀರು ಸುರಿಯುವ ಹಾಗೆ ಮಾಡಿತೋ, ಆ ನಿಮ್ಮ ದುಃಖದ ಕಣ್ಣೀರು ಇವತ್ತಿಗೆ ಮುಗಿಯಬೇಕು. ನೋಡಿದ್ರ ನನ್ನ ಕೈಯಲ್ಲಿರುವಂತಹ ಬಿಲ್ಬಾಣಗಳು. ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವ ನಾನು, ಚಕ್ರವರ್ತಿ ಮನೆತನದಿಂದಲೇ ಬಂದವ ನಾನು, ಇಕ್ಷ್ವಾಕು ವಂಶದವನಿದ್ದೆ. ನಮ್ಮ ಕೈಯಲ್ಲಿ ಗುರುಗಳಾದವರು ಬಿಲ್ಬಾಣವನ್ನು ಕೊಡುವಾಗ ಒಂದು ಮಾತೇ ಹೇಳ್ತಾರೆ, ಕ್ಷತ್ರಿಯರ ಧಾರ್ಯತೆ ಚಾಪಃ ನಾಟು ಶಬ್ದೇ ಭವೇದಿ. ಕ್ಷತ್ರಿಯರ ಕೈಯಲ್ಲಿ ಬಿಲ್ಬಾಣಗಳು ಇರುವುದು ಯಾಕೆ? ಆರ್ತರು ಎಂಬ ಶಬ್ದ ಈ ಲೋಕದಲ್ಲಿ ಕೇಳದೆ ಹೋಗಲಿ, ಇಲ್ಲದೆ ಹೋಗಲಿ ಎಂಬ ಹಾಗೆ ಆರ್ತರಾಗಿ ಬಂದವರು ನೀವು. ನಿಮ್ಮ ಆರ್ತ ಧ್ವನಿಯನ್ನು ಕೇಳಿ ನಿಮ್ಮ ಕಷ್ಟವನ್ನು ನಾನು ಪರಿಹರಿಸ್ತೇನೆ. ಇದು ಕೇವಲ ಭೂಷಣಕ್ಕಾಗಿ ಇರುವುದಲ್ಲ. ಎತ್ತಿದಂತಹ ಈ ಬಿಲ್ಲು ಏನಿದೆಯೋ ಆ ಮೂಲಕವಾಗಿ ಬಿಡುವ ಬಾಣಗಳಿಂದ ನಿಮಗೆ ಅನ್ಯಾಯವನ್ನು ಮಾಡುವಂತಹ ದುಷ್ಟ ರಕ್ಕಸರನ್ನು ನಾಶ ಮಾಡಿ ನಿಮಗೆ ಕ್ಷೇಮವನ್ನು ಒದಗಿಸಿಕೊಡ್ತೇನೆ. ಹೆಚ್ಚು ಸಮಯ ಇಲ್ಲ, ಶೀಘ್ರದಲ್ಲಿ ನಿಮಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಿಗುತ್ತದೆ. ಅಲ್ಲಿಯವರೆಗೆ ಸಂತೋಷದಲ್ಲಿ ನಾನು.
ನಾವಿನ್ನು ಬರುತ್ತೇವೆ.
ಏನೇ?
ಕೇಳಬೇಕು. ಹೌದು
ಅನವಿಲ್ಲದ ಕಪ್ಪೊರೆ
ಸ್ವಾಮಿ.
ಅಲ್ಲಿ ರಕ್ತದಲ್ಲಿ ಮನೆ ಮಾಡಿಕೊಂಡೆ ಹಿಂದೆ ಅನೇಕ ವನಿತೆಯರು ಸಿಕ್ಕಿಕರಂತೆ. ಈ ವಿಧಿಗಳು ಇರುವುದು ಕಷ್ಟ, ಈ ವಿಧಿಗಳು ಇರುವುದು ಕಷ್ಟ. ವನಜಲೋಚನ ಮುಂದೆ.
ಸ್ವಾಮಿ.